ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ತಾಲೂಕಾ ಆಡಳಿತ ಕಚೇರಿ ಸಭಾಂಗಣದಲ್ಲಿ ಕಂಪ್ಲಿ ತಾಲೂಕಾ ಸವಿತಾ ಸಮಾಜದಿಂದ ಸವಿತಾ ಮಹರ್ಷಿ ಜಯಂತಿ ಆಚರಣೆ ತಹಸೀಲ್ದಾರರಾದ ಶಿವರಾಜ್ ಪೂಜೆ ಸಲ್ಲಿಸಿ ನಂತರ ಸವಿತಾ ಸಮಾಜದ ಬಾಂಧವರಿಗೆ ಶುಭ ಕೋರುತ್ತಾ ಪ್ರಾಸ್ತಾವಿಕ ನುಡಿಯನ್ನ ಪ್ರಸ್ತುತಪಡಿಸಿದರು. ಸಮುದಾಯದ ಅಧ್ಯಕ್ಷರಾದ ಎ ಹನುಮಂತಪ್ಪರವರು ತಮ್ಮ ಸಮುದಾಯವರನ್ನ ಎಸ್ಸಿ ಎಸ್ಟಿ ಗುಂಪಿಗೆ ಸೇರಿಸಬೇಕು ಎಂದು NKS TV ಫೋರ್ ಮಾಧ್ಯಮದ ಮುಖಾಂತರ ತಹಸೀಲ್ದಾರರಿಗೆ ಮನವಿ ಮಾಡಿಕೊಂಡರು. Sachidananda Hiremath, N K S T V four news, Kampli.
ಮಹರ್ಷಿಗಳ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತೀವಿ. ನಾನು ಎಲ್ಲ ಸಮಾಜದ ಬಾಂಧವರಿಗೆ ಮೊಟ್ಟ ಮೊದಲಾಗಿ ಸವಿತಾ ಮಹರ್ಷಿ ಮಹರ್ಷಿಗಳ ಜಯಂತಿಯ ಶುಭಾಶಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಮೊಟ್ಟ ಮೊದಲಾಗಿ ನಮ್ಮ ಇವರು ಜಿಲ್ಲಾನವ್ರು ಮಾತಾಡುವಾಗ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಅಂದ್ರೇನು, ನಿಮ್ಮ ನಮ್ಮ ಸವಿತಾ ಸಮಾಜದವ್ರನ್ನ ಏನಂತಾರೆ, ಸೂರ್ಯವಂಶಸ್ಥರು ಅಂತಾರೆ. ಅಂದ್ರೇನು, ಶಿವನ ಎಡಗಣ್ಣು ಚಂದ್ರನಿಗೆ ಹೋಲಿಸ್ತಾರೆ, ಬಲಗಣ್ಣು ಸೂರ್ಯನಿಗೆ ಹೋಲಿಸ್ತಾರೆ. ಬಲಗಣ್ಣಿಂದ ಅವರು ಜನಿತವಾಗಿರೋದ್ರಿಂದ ನೀವೆಲ್ಲರನ್ನೂ ಸೂರ್ಯ ವಂಶಸ್ಥರು ಅಂತ ಪರಿಗಣಿಸ್ತಾರೆ. ಹಾಗಾಗಿ ಆ ಮಾತಾಡುವಾಗ ಹೇಳಿದ್ರು, ಏನು ನಾವು ದಿನ ಬೆಳಕರಿದ್ರೆ ಗಾಯತ್ರಿ ಮಂತ್ರ ಪಠಣೆ ಮಾಡ್ತೀವಿ. ಏನು, ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ. ಅದನ್ನು ಆ್ಯಕ್ಚುಲಿ ಒಂದು ದಿನಕ್ಕೆ ಮೂರು ಸರ್ತಿ ಪಠಣೆ ಮಾಡಿದ್ರೆ ಅದ್ರ ಶ್ರೇಷ್ಠತೆನೇ ಬೇರೆ. ಅಂದರೆ ಎಲ್ಲ ರೀತಿಯಿಂದ ಅಂದರೆ ನಾವು ಕಷ್ಟ ಕಾರ್ಪಣ್ಯಗಳು ಎಲ್ಲ ಆದಮೇಲೆ ಒಳ್ಳೆಯ ಇದು ಮೋಕ್ಷ ಸಿಗ್ತದೆ ಅನ್ನೋದು ನಮ್ಮ ಹಿಂದೂಗಳ ಒಂದು ಹಿಂದಿನ ಇತಿಹಾಸ ಅಥವಾ ನಮ್ಮ ಇದರ ನಂಬಿಕೆ. ಹಾಗಾಗಿ ಆ ಗಾಯತ್ರಿ ಮಂತ್ರನ ರಚನೆ ಮಾಡಿರೋರು ಅವರು ಯಾರು, ನಮ್ಮ ಸವಿತಾ ಮಹರ್ಷಿಯವರ ಮಗಳು. ಇದು ತಮಗೆ ಗಮನದಲ್ಲಿರಲಿ. ಅದೇ ರೀತಿ ನಾವು ಯಾವಾಗಲೂ ಏನು ಹಿಂದುಳಿದೀವಿ ಅಂತ ಭಾವಿಸೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ, ಬಿಜ್ಜಳ ಮಹಾರಾಜ ಇದ್ರಲ್ಲ, ಅವರು ಕೂಡ ಸವಿತಾ ಸಮಾಜದ ಮಹಾರಾಜರೇ. ಏನು ಮಾಡಿದ್ರು ಹೇಳ್ರಿ, ನಮ್ಮ ಬಸವಣ್ಣವ್ರಿಗೆ ಆಶ್ರಯದಾತ ಆ ಕಾಲದಲ್ಲಿ. ಹೀಗಾಗಿ ಈ ಸಂದರ್ಭದಲ್ಲಿ ಏನು ಈ ಮಹರ್ಷಿಗಳ ಒಲವು ಏನಿತ್ತು, ಮುಖ್ಯವಾಗಿ ಅವರು ದೇವಾನುದೇವತೆಗಳಿಗೂ ಕೂಡ ತಮ್ಮ ಕಾಯಕ ಮಾಡಿ ಮಾಡಿರೋರು ಅಂತ ನಮ್ಮ ಇತಿಹಾಸದಿಂದ ತಿಳಿದು ಬರ್ತದೆ. ಹಾಗಾಗಿ ತಮ್ಮ ಕಾಯಕವನ್ನು ಯಾವುದೇ ಇದಿಲ್ಲದಂಗೆ ನಡೆಸ್ಕೊಂಡು ಬರ್ತಕ್ಕಂಥ ಎಲ್ಲ ಬಾಂಧವರಿಗೆ ಮತ್ತೊಮ್ಮೆ ಜಯಂತಿ ಶುಭಾಶಯ ಹೇಳ್ತೀನಿ. ಹಾಗಾಗಿ ಇಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಇತ್ತೀಚಿನ ದಿನಗಳಲ್ಲಂತ.
ಕಂಪ್ಲಿ ಸವಿತಾ ಸಮಾಜದ ವತಿಯಿಂದ ತಾಲೂಕು ಕ್ರೀಡಾಂಗಣದ ಸಭಾಂಗಣದಲ್ಲಿ ಜಯಂತ್ಯೋತ್ಸವ ಸೇರಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರೇ, ಬಂದಿರತಕ್ಕಂಥ ಹಿರಿಯರೇ, ತಹಸೀಲ್ದಾರ್ ಮೇಡಮ್ ಅವರೇ, ತಹಸೀಲ್ದಾರ್ ಶಿವರಾಜ್ ಸರ್ ಅವರೇ, ಎಲ್ಲರಿಗೂ ಸ್ವಾಗತನೂ ಕೇಳುತ್ತಾ ಈ ಮುಖಾಂತರ N K S T V ಕಡೆಯಿಂದ ನಿಮಗೆ ಬೇಡಿಕೆಯಪ್ಪ ಏನಂದ್ರೆ, ನಮ್ಮ ಸಮಾಜದ ವತಿಯಿಂದ ಎಸ್ ಟಿ ಅಥವಾ ಸವಿತಾ ಸಮಾಜಕ್ಕೆ ಎಸ್ ಟಿ ಅಥವಾ ಎಸ್ ಸಿನಲ್ಲೇ ಸೇರಿಸ್ಬೇಕು, ಅಟ್ಲೀಸ್ಟ್ ಎಸ್ ಟಿನಾಗ ಎಸ್ ಟಿನಾಗಾದರೂ ಸೇರಿಸಲಿ ಅಂತೇಳಿ ಈ ಮೂಲಕ ಈ S N K S T V ಕಡೆಯಿಂದ ಒತ್ತಾಯ ಮಾಡ್ತಿದ್ದೇನೆ.
ಪ್ರಥಮವಾಗಿ ಕಂಪ್ಲಿ ತಾಲೂಕು ಸವಿತಾ ಸಮಾಜ ವತಿಯಿಂದ ಸವಿತಾ ಮಹರ್ಷಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಸಮಾಜವನ್ನು ಹಿಂದುಳಿದ ವರ್ಗ ಅಥವಾ ಅಂದರೆ O B C two A ಇಂದ ಎಸ್ ಸಿ ಅಥವಾ ಎಸ್ ಟಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ವರ್ಗಕ್ಕೆ ಒತ್ತ ಬದಲಾಯಿಸಬೇಕಾಗಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ.
N K S N K S T V ಕಡೆಯಿಂದ ಒತ್ತಾಯ ಮಾಡ್ತೀರಿ.
N K S ನಿಮ್ಮ N K S T V ನಿಮ್ಮ N K S T V ಕಡೆಯಿಂದ ತಮಗೆ ತಮ್ಮ ಮೂಲಕವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ.